ನಮಸ್ಕಾರ ಸ್ನೇಹಿತರೆ, ಅಕ್ಕಿ ಬೇಡ, ಉದ್ದಿನ ಬೇಳೆ ಬೇಡ, ಫಾರ್ಮೆಂಟೇಷನ್ ಆಗೋದು ಬೇಡ, ಇನ್ಸ್ಟೆಂಟಾಗಿ ಈ ದೋಸೆನ ಮಾಡಿ. ಈ ಒಂದು ಸೀಕ್ರೆಟ್ ಟಿಪ್ ತಿಳಿದರೆ ಸಾಕು, ಈಸಿಯಾಗಿ ದೋಸೆನ ಈಸಿಯಾಗಿ ಮಾಡ್ಕೋಬೋದು. ಫಸ್ಟು ಇಲ್ಲಿ ನೋಡಿ, ನಾನಿಲ್ಲಿ ಕೆಂಪು ಬೇಳೆನ ತೊಗೊಂಡಿದ್ದೀನಿ. ಕೆಂಪು ಬೇಳೆಗೆ ನಾನು ಶೇಂಗಾನ ಹಾಕ್ಕೊತಾ ಇದ್ದೀನಿ, ಹಸಿ ಶೇಂಗಾ. ಹಾಗೆ ಒಂದು ಕಪ್ ಆಗುವಷ್ಟು ನಾನಿಲ್ಲಿ ರವೆನ ತೊಗೊಂಡಿದ್ದೀನಿ, ಚಿರೋಟಿ ರವೆ ಅಥವಾ ಬಾಂಬೆ ರವೆ ಅಂತ ಕರೀತಾರಲ್ವ ಅದು. ಬೇಳೆನ ಚೆನ್ನಾಗಿ ತೊಳೆದ್ಮೇಲೆ ನಾನೀಗ ಇದನ್ನು ಒಂದು ಅರ್ಧ ತಾಸು ಅಥವಾ ಹದಿನೈದರಿಂದ ಇಪ್ಪತ್ತು ನಿಮಿಷ ನಾನು ಇದನ್ನು ನೀರಿನಲ್ಲಿ ಹಾಗೆ ಬಿಡ್ತಾಯಿದ್ದೀನಿ. ನೋಡಿ, ಈ ರೀತಿ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ನೋಡಿ ಈ ಥರ ಚೆನ್ನಾಗಿ ನೆನೆದಿದೆ. ಈಗ ಈಗ ಇದನ್ನು ನೆನೆದ ಮೇಲೆ ನಾವು ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ರಾತ್ರಿ ಹೊತ್ತು ಅಕ್ಕಿ ಹಾಕಿ ನೆನೆಸಿಟ್ಕೊಳೋದು ಬೇಕಾಗೋದಿಲ್ಲ, ಉದ್ದಿನ ಬೇಳೆ ಬೇಕಾಗೋದಿಲ್ಲ. ಇನ್ಸ್ಟೆಂಟಾಗಿ ಈ ದೋಸೆನ ಮಾಡ್ಕೋಬೋದು. ಬರೀ ಕೆಂಪು ಬೇಳೆ ರವೆ ಇದ್ದರೆ ಸಾಕು. ಈಗ ನೆನೆದಿರುವಂತಹ ಬೇಳೆನ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಜಸ್ಟ್ ಒಂದೇ ಒಂದು ಸತಿ ರೌಂಡ್ ಮಾಡ್ಕೊಂಬಿಟ್ರೆ ಸಾಕು ಮಿಕ್ಸಿ ಜಾರ್ನಲ್ಲಿ. ಎಷ್ಟು ಈಸಿಯಾಗಿ ಸ್ಮೂತಾಗಿ ಬ್ಲೆಂಡ್ ಆಗುತ್ತೆ ಅಂದರೆ, ಇದಕ್ಕೆ ನಾನು ಹಸಿ ಶುಂಠಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ನಿಮಗೆ ಖಾರ ಜಾಸ್ತಿ ಬೇಕಂದರೆ ಹಾಕೋಬೋದು, ಅಥವಾ ಮೆಣಸಿನ್ಕಾಯಿನ ಕೂಡ ಸ್ಕಿಪ್ ಮಾಡ್ಕೋಬೋದು. ಈಗ ಹಸಿ ಶುಂಠಿ ಮತ್ತು ಮೆಣಸಿನ್ಕಾಯಿ ಎರಡನ್ನೂ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಇಷ್ಟೇ ಸಾಕು ಸ್ನೇಹಿತರೆ, ಇದನ್ನು ಜಾಸ್ತಿ ನೀರಾಗಿ ಮಾಡ್ಕೊಳೋದೇನು ಬೇಕಾಗೋದಿಲ್ಲ. ಒಂದು ಸತಿ ಹಿಟ್ಟು ಹಾಕಿದ ಮೇಲೆ ಚೆನ್ನಾಗಿ ರುಬ್ಕೊಂಡ್ಮೇಲೆ ಹಿಟ್ಟು ಯಾವ ರೀತಿ ಬರಬೇಕಂದ್ರೆ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಇರಬೇಕು. ಯಾಕಂದರೆ ಮೇಲ್ಗಡೆಯಿಂದ ಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೋಬೋದು, ಬಟ್ ಮಿಕ್ಸಿ ಜಾರ್ನಲ್ಲಿ ಜಾಸ್ತಿ ನೀರು ಹಾಕೊಳಕ್ಕೆ ಹೋಗಬೇಡಿ. ಅದಾದಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಇದಕ್ಕೆ ಸೋಡಾನ ಹಾಕ್ಕೊತಾ ಇದ್ದೀನಿ. ಫಾರ್ಮೆಂಟೇಷನ್ ಏನು ಬೇಕಾಗೋದಿಲ್ಲ ಅಂತ ಹೇಳಿದೆ, ಬಟ್ ನಿಮಗೆ ಸೋಡಾ ಏನಾದರೂ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ನೀವು ಇದ್ರ ಬದಲು ಇನ್ನೂ ಕೂಡ ಆ್ಯಡ್ ಮಾಡ್ಕೋಬೋದು. ಇನ್ಸ್ಟೆಂಟಾಗಿ ಸ್ವಲ್ಪ ಕ್ರಿಸ್ಪಿ ಆಗುತ್ತೆ. ಹಾಗಾಗಿ ಈಗ ನೋಡೋಣ ದೋಸೆ ಯಾವ ರೀತಿ ಮಾಡೋದು ಅಂತೇಳಿ. ನೋಡಿ ಎಷ್ಟು ಸುಲಭವಾಗಿ ಈ ದೋಸೆ ಹಿಟ್ಟು ರೆಡಿಯಾಗಿದೆ ಅಂತೇಳಿ. ಕೇವಲ ಹದಿನೈದೇ ನಿಮಿಷದಲ್ಲಿ ಈ ದೋಸೆ ಹಿಟ್ಟು ರೆಡಿ ಆಯಿತು. ಈ ರೀತಿ ನಿಮಗೆ ಟೈಮ್ ಇರಲಾರ್ದಾಗ ಅಥವಾ ಅಕ್ಕಿ ಅಕ್ಕಿ ದೋಸೆ ತಿಂದು ತಿಂದು ಬೇಜಾರಾಗಿದ್ದರೆ ಈ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡಿ, ನೀವು ಕೂಡ ತುಂಬ ಇಷ್ಟಪಡ್ತೀರಾ. ಈಗ ನೆಕ್ಸ್ಟ್ ಬಂದುಬಿಟ್ಟು ಹಂಚು ಕಾಯೋಕೆ ಇಟ್ಟಿದ್ದೀನಿ. ಹಂಚು ಕಾದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಚಿಮಿಡ್ಸ್ಕೊಂಡ್ಮೇಲೆ ನಿಮಗೆ ಇಲ್ಲಿ ಒಂದು ಟಿಪ್ ಹೇಳ್ತೀನಿ ಕೇಳಿ. ಆನಿಯನ್ನಿಂದ ನೀವು ಹಂಚನ್ನು ಪೂರ ನೀಟಾಗಿ ಎಣ್ಣೆಯಿಂದ ಸವರ್ಕೊಳ್ಳಿ ಆನಿಯನ್ನಿಂದ. ಹಾಗೆ ಮಾಡೋದ್ರಿಂದ ನಿಮ್ಮ ದೋಸೆ ಏನಿದೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಅಷ್ಟೇ ಅಲ್ಲದೆ ಜಲ್ದಿ ಎದ್ದೇಳ್ತವೆ ದೋಸೆಗಳು. ದೋಸೆಗಳು ಒಂದೊಂದು ಟೈಮ್ ಎದ್ದೇಳೋದಿಲ್ಲ, ಎಷ್ಟೇ ತಿಕ್ಕಿದ್ರು ಎದ್ದೇಳೋದಿಲ್ಲ, ಎತ್ತಿದ್ರು ಎತ್ತೋದಿಲ್ಲ, ಎಲ್ಲ ಕೆಳಗಡೆ ಹಾಕಿ ಗಟ್ಟಿಯಾಗಿಬಿಡುತ್ತೆ ಅನ್ನೋರು ಈ ರೀತಿ ಫಸ್ಟು ನೀರನ್ನ ಚಿಮ್ಸ್ಕೊಂಡ್ಬಿಟ್ಟು ಅದಾದಮೇಲೆ ಸ್ವಲ್ಪ ಬಿಸಿ ಕಾದಿರುವ ಹಂಚೇನಿದೆ ಅದು ಸ್ವಲ್ಪ ತಣ್ಣಗಾದಮೇಲೆ ನೀವೇನು ಮಾಡಬೇಕಪ್ಪ ಅಂದರೆ, ನೀವು ಈರುಳ್ಳಿಯಿಂದ ನೀವು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊತ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ದೋಸೆ ಏನಿದೆ ಪರ್ಫೆಕ್ಟಾಗಿ ಮೇಲ್ಗಡೆ ಎದ್ದು ಬರುತ್ತೆ. ಈಗ ನೋಡಿ, ನಾನು ಹಿಟ್ಟು ಹಾಕ್ಕೊಂಡು ನೀಟಾಗಿ ದೋಸೆಗೆ ಏನಿದೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಇಲ್ಲಾಂದರೆ ನೀವು ತುಪ್ಪನ ಯೂಸ್ ಮಾಡ್ಕೋಬೋದು. ಈಗ ಇದರ ಮೇಲ್ಗಡೆ ನಾನೊಂದು ಲಿಡ್ನ ಮುಚ್ಕೊತಾ ಇದ್ದೀನಿ, ಯಾಕಂದರೆ ಇದು ಒಳಗಡೆ ಹಬೆದಲ್ಲಿ ಚೆನ್ನಾಗಿ ಬೇಯಲಿ ಅನ್ನೋದಕ್ಕೋಸ್ಕರ. ಇಲ್ಲ ಮೇಲ್ಗಡೆ ಏನಿದೆ ಹಾಗೆ ಉಳ್ಕೊಂಡು ಬಿಡುತ್ತೆ ಹಸಿ ಬಿಸಿ. ಹಾಗಾಗಿ ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಆಗಿದೆಯೋ ಇಲ್ಲೋ ಅಂತ ಒಂದು ಸತಿ ಕನ್ಫರ್ಮ್ ಮಾಡ್ಕೊಳ್ಳಿ. ಈಗ ಹೊಂಬಣ್ಣದ ಕಲರ್ ಬರಬೇಕು, ಅಂದರೆ ಬ್ರೌನ್ ಕಲರು ಚೆನ್ನಾಗಿ ಕಾಣೋ ಥರ ಬರಬೇಕು, ಕ್ರಿಸ್ಪಿಯಾಗಿ ಬರಬೇಕು. ಹಾಗಾಗಿ ಒಂದು ಸಿಂಪಲ್ ಟಿಪ್ ಏನಂತಂದರೆ, ಸೈಡಿಗೆಲ್ಲ ಬೇಯ್ದಿರೋದಿಲ್ಲ. ನೀವು ಸ್ವಲ್ಪ ಏನು ಮಾಡಬೇಕಂತಂದರೆ ಗ್ಯಾಸ್ನ ಗ್ಯಾಸ್ ಫ್ಲೇಮ್ ಏನಿರುತ್ತಲ್ವ, ನಿಮ್ಮ ಹಂಚನ್ನ ಒಂದು ಆ ಸೈಡು ಈ ಸೈಡು ಲೆಫ್ಟು ರೈಟು ಅಂತೇಳಿ ಒಂದು ಎರಡು ಸತಿ ತಿರುಗಿಸ್ಬೇಕು. ಆಗ ಹಾಗಿದ್ದಾಗ ಏನಾಗುತ್ತೆ, ನಿಮ್ಮ ಹಿಂದಿನ ಕೆಳಗಡೆ ಎಡ್ಜ್ ಭಾಗ ಆಗಿರ್ಬೋದು ಅಥವಾ ಮಿಡಿಲ್ ಭಾಗ ಆಗಿರ್ಬೋದು ಏನಿದೆ ನೀಟಾಗಿ ಕ್ರಿಸ್ಪಿ ಆಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೆ ಇದ್ರ ಮೇಲ್ಗಡೆ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ನಾನು ಫ್ಲೇಮ್ನ ಸಣ್ಣಗಿಟ್ಟಿರೋದ್ರಿಂದ ಕ್ರಿಸ್ಪಿ ಆಗಲಿ ಅಂತೇಳಿ ಸ್ವಲ್ಪ ಫ್ಲೇಮ್ನ ಸಣ್ಣಗಿಡೋದ್ರಿಂದ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈಗ ನಮ್ಮ ದೋಸೆ ರೆಡಿಯಾಗಿದೆ. ಇನ್ಸ್ಟೆಂಟಾಗಿ ಕೇವಲ ಹತ್ತೇ ನಿಮಿಷದಲ್ಲಿ ಈ ದೋಸೆ ರೆಡಿಯಾಗಿದೆ ನೋಡಿ. ಈ ಒಂದು ಸಿಂಪಲ್ ಆಗಿರುವಂತಹ ದೋಸೆ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಇನ್ನೊಂದು ದೋಸೆನ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ದೋಸೆಗಳಂದರೆ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿನ್ಬೋದು. ಇದ್ರ ಜೊತೆಗೆ ನೀವು ಚಟ್ನಿ ಜೊತೆ ಆದರೂ ತಿನ್ಬೋದು ಅಥವಾ ಸಾಂಬಾರು ಜೊತೆ ಆದರೂ ತಿನ್ಕೋಬೋದು. ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ತುಪ್ಪ ಇದ್ದರೂ ಸಾಕು ಸ್ನೇಹಿತರೆ, ನಿಮಗೆ ಇಷ್ಟ ಆಗುತ್ತೆ ಈ ದೋಸೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿ ಬಂದ ಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಯಾರೆಲ್ಲ ಮೊದಲ ಬಾರಿಗೆ ನೋಡ್ತಿದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೋಡಿ, ಈಗ ನಾನು ಎರಡನೇ ದೋಸೆ ಕೂಡ ಹಾಕಿದ್ದೀನಿ. ಸೇಮ್ ಅದೇ ರೀತಿಯೇ ಸ್ವಲ್ಪ ಕ್ರಿಸ್ಪಿ ಆಗೋಕೆ ಬಿಡ್ತಾಯಿದ್ದೀನಿ. ಒಂದು ಮೇಲ್ಗಡೆ ಭಾಗ ಏನಿದೆ ಅದು ಬೇಯಬೇಕು, ಹಾಗಾಗಿ ಇದ್ರ ಮೇಲ್ಗಡೆ ಕಂಪಲ್ಸರಿ ಕ್ಲೋಸ್ ಮಾಡಿ ಲಿಡ್ನ. ಈಗ ನೆಕ್ಸ್ಟ್ ನೋಡಿ, ನಾನು ಮತ್ತೆ ಇದನ್ನು ಇನ್ನೊಂದು ಸತಿ ಸೇಮ್ ಅದೇ ರೀತಿಯೇ ಕ್ರಿಸ್ಪಿ ಆಗಲಿ ಅಂತ ಮತ್ತೆ ಒಂದೆರಡು ನಿಮಿಷ ಕ್ಲೋಸ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ರೆಡಿ ಆಗಿದೆ ನಮ್ಮ ಈ ದೋಸೆ. ಕೆಂಪು ಬೇಳೆಯ ದೋಸೆ ದಿಢೀರಾಗಿ ಕೇವಲ ಐದೇ ನಿಮಿಷದಲ್ಲಿ ಮಾಡುವಂತಹ ದೋಸೆ ರೆಡಿಯಾಗಿದೆ. ಈಗ ಇದನ್ನು ನೀವು ಸರ್ವ್ ಮಾಡ್ಕೋಬೋದು. ನೋಡಿ ಎಷ್ಟು ಸುಲಭವಾಗಿ ಈ ದೋಸೆನ ಮಾಡ್ಕೋಬೋದು ಅಂತೇಳಿ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ಈಗ ಇದನ್ನು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಈ ರೀತಿ ನೀವು ಕೂಡ ಮನೆಯಲ್ಲಿ ಬೇಜಾರಾದಾಗ ಅಕ್ಕಿ ಬದಲು ಈ ರೀತಿ ದೋಸೆನ ಮಾಡಿಕೊಂಡು ತಿನ್ನಿ. ಈ ದೋಸೆ ಯಾರಿಗೆಲ್ಲ ಇಷ್ಟ ಆಗಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಈ ಪಲ್ಯ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ. ಪಾಲಕ್ ಚಟ್ನಿ ಇದು ಈ ಒಂದು ರೆಸಿಪಿ ಬೇಕಂದರೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.